Hi hello ನಮಸ್ಕಾರ, ನಾನು ಮಿಸ್ಟರ್ ಮಧು. ಆಕ್ಚುಲಿ ಯಾವುದೇ ಸಿನಿಮಾ ಆದ್ರೂ ಥಿಯೇಟರ್ ಮುಂದೆ ಕಟೌಟ್ ಬೀಳುತ್ತೆ. ಆದ್ರೆ ಒಂದು ವಿಶೇಷತೆ ಇರುತ್ತೆ. ಸಿನಿಮಾ ಒಂದು ವಾರ ಇದ್ದಂಗೆ, ದೊಡ್ಡ ಸ್ಟಾರ್ ಅಂತ ಆದ್ರೂ ಒಂದು ವಾರ ಇದ್ದಂಗೆ ಕಟೌಟ್ ಬೀಳುತ್ತೆ, ಅಥವಾ ನಾಳೆ ಸಿನಿಮಾ ಅಂದ್ರೆ ಇವತ್ತು ಕಟೌಟ್ ಬೀಳುತ್ತೆ. ಆದ್ರೆ ಈ ಸಿನಿಮಾ ಮಾತ್ರ ಅಂದ್ರೆ ಡೆವಿಲ್, Darshan ಅವರ ನಟಿಸಿ ನಟನೆ ಮಾಡಿರ್ತಕ್ಕಂತಹ ಡೆವಿಲ್ ಸಿನಿಮಾ ಆಲ್ಮೋಸ್ಟ್ ಇನ್ನು ಒಂದು ತಿಂಗಳಿದೆ. ಇದು ಆಕ್ಚುಲಿ ಏನ್ ನೀವು ಕಟೌಟ್ ನೋಡ್ತಾ ಇದೀರಾ, ಇದ್ರೆ ನೆಮ್ಮದಿ ಆಗಿರ್ಬೇಕು ಸಾಂಗಲ್ಲಿ ಬರುತ್ತಲ್ಲ, ಸೊ ಆ ಒಂದು ಪೋರ್ಷನ್ ಅಲ್ಲಿ ಇರುವಂತ ಫೋಟೋ ಮೀನ್ಸ್ ಪೋಸು, ಈ ಪೋಸ್ ಅಲ್ಲಿ ಕಟೌಟ್ ರೆಡಿ ಮಾಡಿದ್ದಾರೆ. ಈ ಕಟೌಟ್ ಯಾಕೆ ರೆಡಿ ಮಾಡಿದ್ರು ಅಂದ್ರೆ ಸಿನಿಮಾ ಇನ್ನು ಮುಂದೆ ತುಂಬಾ ದಿನ ಟೈಮ್ ಇದೆ, ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ದಿನ ಟೈಮ್ ಇದೆ. ಆದ್ರೆ ಇದು ಬಂದು ಆಲ್ಮೋಸ್ಟ್ ತುಂಬಾ ದಿನ ಹಿಂದೆನೆ ಕಟೌಟ್ ನ ರೆಡಿ ಮಾಡಿದ್ರು. ಯಾಕೆ ಮುಂಚೆನೆ ಕಟೌಟ್ ರೆಡಿ ಮಾಡಿದ್ದಾರೆ? ಸೊ ಅಂದ್ರೆ ಕ್ರೇಜು ಹಂಗೆ ಇದೆ ಬಿಡಿ, ಫ್ಯಾನ್ಸ್ ಕ್ರೇಜು ಅಷ್ಟೇ ಕ್ರೇಜ್ ಇದೆ. ಮತ್ತೆ ಈಗ ಆಲ್ರೆಡಿ ಎರಡು ಸಾಂಗ್ ರಿಲೀಸ್ ಆಯ್ತು, ಅದು ತುಂಬಾ ಅದ್ಭುತವಾಗಿ ಟ್ರೋಲ್ ಆಗಿ ಮೀನ್ಸ್ ಈಗ ಆಲ್ರೆಡಿ ಎರಡು ಸಾಂಗ್ ರಿಲೀಸ್ ಆಗಿ ತುಂಬಾ ಅದ್ಭುತವಾದ ರೆಸ್ಪಾನ್ಸ್ ಬಂದಿದೆ.
ಮೂರು ಮೂರು ಸರ್.
ಈಗ ನಿನ್ನೆ ತಾನೇ ಮತ್ತೆ ಮೂರನೇ ಸಾಂಗ್ ರಿಲೀಸ್ ಆಯ್ತು. ಸೊ ಅದು ಆಲ್ಮೋಸ್ಟ್ ಹಿಟ್ ಆಗುತ್ತೆ, ಯಾಕಂದ್ರೆ ಅಷ್ಟು ಸಖತ್ತಾಗಿದೆ. ಮತ್ತೆ ವಾಯ್ಸು ತುಂಬಾ ಡಿಫ್ರೆಂಟ್ ಇದೆ. ಅವರು ಯಾರು ಆಡಿದಾರೋ ಅವರು ಶಾಸ್ತ್ರಿ, ಸೊ ತುಂಬಾ ಚೆನ್ನಾಗಿ ಮಾಡಿ ಆಡಿದ್ದಾರೆ. ಸೊ ಬನ್ನಿ, ಅದಕ್ಕಿಂತ ಮುಂಚೆ ಡಿ ಬಾಸ್ ಫ್ಯಾನ್ ನಮ್ಮ ಜೊತೆ ಇದ್ದಾರೆ. ಸೊ ಈ ಕಟೌಟ್ ಬಗ್ಗೆ ಮಾತಾಡ್ತಾರೆ, ಮತ್ತೆ ಅದ್ರ ಏನೇನು ಪ್ರಿಪರೇಷನ್ ನಡೀತಾ ಇದೆ ಡೆವಿಲ್ ಸಿನಿಮಾದ ಪ್ರಮೋಷನ್ ಪ್ರತಿಯೊಂದು ಮಾತಾಡ್ತಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ.
ಓಕೆ, ತುಂಬಾ ಎಕ್ಸ್ಪೆಕ್ಟೇಷನ್ ಇರುವಂತದ್ದು, ಎಸ್ಪೆಷಲಿ ಡಿಸೆಂಬರ್ ಅಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ.
ಹೌದು ಹೌದು ಹೌದು
ಅದರಲ್ಲಿ ಇದು ಒಂದು ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಥಿಯೇಟರ್ ಅವರು ಎಕ್ಸ್ಪೆಕ್ಟ್ ಮಾಡಿದ್ದಾರೆ, ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡಿದ್ದಾರೆ.
ಹೌದು ಹೌದು
ಸೊ ಏನ್ ಹೆಂಗ್ ನಡೀತಾ ಇದೆ ಸರ್ ಪ್ರಿಪರೇಷನ್?
ಸರ್ ನಮ್ಮ ಹೆಸರು ಸಂತೋಷ್ ಅಂತ.
ಓಕೆ
ಶ್ರೀ ಚಾಮುಂಡೇಶ್ವರಿ ಡಿ ಯಜಮಾನ ಸೇನಾ ಸಮಿತಿ ಅಂತ ನಮ್ದೊಂದು ಗಾಯತ್ರಿ ನಗರದ ಒಂದು ಟೀಮ್ ಇದೆ.
ಹಾಂ
ಈ ನಿಯರ್ ಬೈ ನಮಗೆ ಥಿಯೇಟ್ರ್ ಇರೋದು ನವರಂಗು. ಅದನ್ನ ಈ ಥಿಯೇಟ್ರಲ್ಲಿ ನಾವೇ ಸೆಲೆಬ್ರೇಷನ್ ಮಾಡೋದು.
ಓಕೆ
ಅಂದರೆ ಏನು ಮಾಡ್ಬೇಕು ಏನು ಬಿಡಬೇಕು ಅಂತ ನಮಗೊಂದು ನೆನ್ನೆ ಮೀಟಿಂಗ್ ಆಗಿದೆ. ಅದೇ ಇವಾಗ ಏನು ಮಾಡೋದು ಏನು ಬಿಡಬೇಕು ಅನ್ನೋದು ನಮಗೊಂದು ಇದಿತ್ತು. ಅದಕ್ಕೋಸ್ಕರ ಥಿಯೇಟ್ರ್ ಹತ್ರ ಏನಾಗುತ್ತೆ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೆ.
ಹ್ಞೂ
ಆಮೇಲೆ ಫಿಲಮು ಹನ್ನೆರಡನೇ ತಾರೀಕು ರಿಲೀಸು.
ರಿಲೀಸ್ ಆಗ್ತದೆ ಡಿಸೆಂಬರು.
ಹೌದು,
ಸೊ ಹೆಂಗ್ ನಡೀತಾ ಇದೆ ಸರ್ ಪ್ರಿಪರೇಷನ್ ಎಲ್ಲ?
ಫಿಲಮ್ ಪ್ರಮೋಷನ್ ಅವ್ರಿಗೆ ಹೌದು, ಬಾಸ್ಕಿನ ಪ್ರಮೋಷನೇ ಬೇಡ.
ಪ್ರಮೋಷನ್ ಅಂದ್ರೆ ಫ್ಯಾನ್ಸೇ ಮಾಡ್ಬಿಡ್ತಾರೆ. ಹಾಂ
ಅವ್ರು ಹೆಂಗೆ ಇದ್ರು ಓಡುತ್ತೆ, ಇಲ್ಲ ಒಳಗಡೆ ಇದ್ರು ಆಚೆ ಇದ್ರು ಅದ್ರದ್ದು ಏನು ಇಲ್ಲ. ಒಟ್ನ ಫಿಲಮ್ ಫಿಲಮೇ ಅದು. ಫಿಲಮ್ ಮಾತ್ರ ಮಸ್ತಾಗಿದೆ ಅಂತ ಹೇಳ್ತಾರೆ ಡೈರೆಕ್ಟ್ರು.
ಓಕೆ ಓಕೆ, ನೀವೇನಾದ್ರು ತೋರ್ ನೀವು ಟೀಸರ್ ಗೀಸರ್ ತೋರಿಸಿದ್ರ ನಿಮಗೆ?
ನಾವು ಕಾಯ್ತಾ ಇದೀವಿ.
ಇಲ್ಲ, ಇನ್ನು ಯಾವಾಗ ಬರ್ಬೋದು ಟೀಸರು?
ಏನಿಲ್ಲ ಏನಿಲ್ಲ, ಆ ಥರ ನಮ್ಗೇನಿಲ್ಲ, ಗೊತ್ತಿಲ್ಲ, ಅದು ಅದ್ರ ಬಗ್ಗೆ ಐಡಿಯಾ ಇಲ್ಲ. ಒಟ್ಟಿನಲ್ಲಿ ಅತಿ ಶೀಘ್ರದಲ್ಲೇ ಕೊಡ್ತಾರೆ.
ಕೊಡ್ತಾರೆ. ಆಮೇಲೆ ಮೇಡಮ್ ಒಂದು ಇನ್ನೇನು ಸದ್ಯದಲ್ಲೇ ಸೆಲೆಬ್ರಿಟಿಗಳಿಗೆ ಶುಭ ಸುದ್ದಿ ಇದೆ ಅಂತ ಹೇಳ್ತಾ ಇದ್ರು, ಅಂದ್ರೆ ವಿಜಯಲಕ್ಷ್ಮಿ ಮೇಡಮ್ ಅವರು.
ಅದ್ರ ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ.
ಹಾಂ
ಒಟ್ಟಿನ ಫಿಲಮು ಬಾಸ್ ಹೇಳಿದ್ರು ಅಂತ ಹೇಳಿದ್ರು ಅಷ್ಟೇ.
ಹಾಂ ಹಾಂ
ಬಾಸ್ ಒಳಗಡೆ ನಮ್ಮ ಸೆಲೆಬ್ರಿಟೀಸ್ ಇದ್ದಾರೆ, ನಮ್ಮ ಸೆಲೆಬ್ರಿಟಿ ನಮ್ಮ ಸೆಲೆಬ್ರಿಟಿ ಯಾವತ್ತೂ ಕೈ ಬಿಡಲ್ಲ ಅಂತಾನು ಹೇಳಿದ್ದಾರೆ.
ಮೀಟಿಂಗಲ್ಲಿ ಏನಾದ್ರು ಡಿ ಬಾಸ್ ಬಗ್ಗೆ ಏನಾದ್ರು ಮಾತಾಡಿದ್ರ?
ಏನು ಇಲ್ಲ ಏನು ಇಲ್ಲ ಸರ್, ಅದ್ರ ಬಗ್ಗೆ ಏನು ಮಾತಾ, ಬರೀ ಫಿಲಮ್ ಬಗ್ಗೆ ಅಷ್ಟೇ ಹೇಳಿ.
ಅಲ್ಲ, ಮೀನ್ಸ್ ಅವ್ರು ಏನಾದ್ರು ಹೇಳಿದ್ರ ಸಿನಿಮಾ ಬಗ್ಗೆ, ನಾನು ಇಲ್ಲಿ ಒಳಗಡೆ ಇದ್ರು ಪರವಾಗಿಲ್ಲ, ಸೊ ಸಿನಿಮಾ ಹಾಂ
ಆ ಥರ ಏನಿಲ್ಲ ಏನಿಲ್ಲ ಏನಿಲ್ಲ, ಆ ಥರ ಏನಿಲ್ಲ. ಸೆಲೆಬ್ರಿಟೀಸ್ ಇದ್ದಾರೆ ಅಂತ ಹೇಳಿದ್ದಾರೆ.
ಓಕೆ, ಅವ್ರು ನೋಡ್ಕೋತಾರೆ ಅದನ್ನೆಲ್ಲ.
ಹೌದು
ಈ ಟೈಮಲ್ಲಿ ಅವ್ರು ಇದ್ದಿದ್ರೆ ಎಷ್ಟು Darshan ಅವ್ರ ಸಿನಿಮಾ ಅಂತಂದ್ರೆ ಯಾವುದೇ ಒಬ್ಬ ಥಿಯೇಟರ್ ಅವರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಸೊ ಈಗ ಎಷ್ಟೋ ಸಿನಿಮಾಗಳು ಬರುತ್ತೆ, ವಾರಕ್ಕೆ ಬರುತ್ತೆ, ಬಟ್ ಆದ್ರೂ ಜನ ಇಲ್ಲ ಜನ ಇಲ್ಲ ಅಂತ ಅಳಲು ಎಲ್ಲರಿಗೂ ಕಾಮನ್. ಸೊ ಇವ್ರ ಸಿನಿಮಾ ಬಂದ್ರೆ ಒಂದು ಖುಷಿ, ದುಡ್ಡು ಬರುತ್ತೆ.
ಹೌದು ಹೌದು ಹೌದು
ಒಂದು ಚೆನ್ನಾಗಿಲ್ಲ ಸಿನಿಮಾ ಅಂದ್ರೂ ಒಂದು ವಾರ ಎರಡು ವಾರ ದುಡ್ಡು ಬಂದೇ ಬರುತ್ತೆ.
ಹೌದು,
ಅದ್ರ ಜೊತೆಗೆ ಚೆನ್ನಾಗಿದ್ರು ಅಂತೂ ಅದು ಕಾಟೇರ ತರ ಇದ್ರೆ ಎರಡು ಮಾತಿಲ್ಲ. ಸೊ ಈಗ ಇದ್ರ ಪ್ರಿಪರೇಷನ್ ಬಗ್ಗೆ ನೀವು ಹೇಳೋದಾದ್ರೆ ಏನೇನು?
ನಮ್ಮ ಥಿಯೇಟರ್ ಅಂತ ನಮ್ಗೇನು ಪ್ಲಾನಿಂಗ್ಸ್ ಇದೆ, ನಮ್ಮ ಹುಡುಗದ ಒಂದು ಟೀಮ್ ಇದೆ, ಆ ಟೀಮಿಂದ ಪ್ಲಾನಿಂಗ್ ಮಾಡ್ಕೊಂತ ಇದೀವಿ. ಏನ್ ಮಾಡ್ಬೋದು, ಏನ್ ಬಿಡ್ಬೇಕು, ಬಂಟಿಂಗ್ಸ್ ಆಗಿರ್ಬೋದು, ಒಂದು ಲೈಟ್ ಹಾರ ಆಗಿರ್ಬೋದು, ಮತ್ತೆ ಊಟದ ವ್ಯವಸ್ಥೆ, ಬಿರಿಯಾನಿ ಗಿರಿಯಾನಿ ವ್ಯವಸ್ಥೆ ಮಾಡ್ಸೋಣ ಅಂತ ಪ್ಲಾನಿಂಗ್ ಎಲ್ಲ ಮಾಡ್ಕೊಂಡು ಪ್ರಿಪರೇಷನ್ ಮಾಡೋಣ ಅಂತ ಇದೀವಿ.
ಓಕೆ, ಅಂದ್ರೆ ಈಗ ನವರಂಗ್ ಥಿಯೇಟರ್ ಅಲ್ಲಿ ಏನೇ ಇದ್ರು ನೀವು ನೋಡ್ಕೋತೀರಾ?
ಹೌದು, ನಮ್ದೊಂದು ಇನ್ನೊಂದು ಗಾಯತ್ರಿ ರಾಜೀವ್ ಒಂದು ಟೀಮ್ ಇದೆ, ಅವ್ರಿಬ್ರು ಸೇರಿ ಮಾಡೋಣ ಅಂತ.
ಓಕೆ, ಎಷ್ಟು ಥಿಯೇಟರ್ ಅಲ್ಲಿ ನಿಮ್ಮ ಸರೌಂಡಿಂಗ್ ಅಲ್ಲಿ ಯಾವ ಥಿಯೇಟರ್ ಅಲ್ಲಿ ಬರುತ್ತೆ?
ಪ್ರಸನ್ನ ಪ್ರಸನ್ನ ಒಂದು ಬರುತ್ತೆ, ಇನ್ನೊಂದು ಬರುತ್ತೆ.
ಹಾ, ಓಕೆ,
ಮೇನ್ ಥಿಯೇಟ್ರು ಇನ್ನೂ ಕನ್ಫರ್ಮ್ ಆಗಿಲ್ಲ, ಅದು ಯಾವ್ದು ಬರುತ್ತೋ ಗೊತ್ತಿಲ್ಲ.
ಹಾ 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 ಸೊ ಪ್ರಸನ್ನ ಮತ್ತೆ ನವರಂಗ್ ಥಿಯೇಟರ್ ನೀವು ನೋಡ್ಕೋತಾ ಇದ್ದೀರಾ?
ನವರಂಗ ಹೌದು, ಇಲ್ಲ ಪ್ರಸನ್ನ ಬಂದ್ಬಿಟ್ಟು ಇನ್ನೊಬ್ರು ನೋಡಿ, ನಮ್ ಗಾಯತ್ರಿ ಚಿನ್ನಣ್ಣ ಅಂತ ಇದ್ರು, ಅವ್ರು ನೋಡ್ಕೋತಾರೆ.
ಸೊ ಓಕೆ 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 ಈಗ ನವರಂಗ್ ಬರುವಂತ ಫ್ಯಾನ್ಸ್ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಇಲ್ಲಿ?
ನಮ್ದು ನವರಂಗ್ ಮಾತ್ರ ಗಾಯತ್ರಿ ನವರಂಗ್. ಹಾ, ಹಬ್ಬನೇ ಬಿಡಿ ಅದು.
ಹಾ,
ಇವತ್ತು ನೆನ್ನೆ ಸಾಂಗ್ ಬಂದಿದೆ, ಅದ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಫಿಲಮ್ ಏನಿದೆ ಏನ್ ಬಿಡುತ್ತೆ ಅಂತ, ಕಂಟೆಂಟ್ ಅಲ್ಲೇ ಗೊತ್ತಾಗ್ತದೆ.
ಹೌದೌದು, ಆ ಸಾಂಗ್
ಫಿಲಮ್ ಹಬ್ಬನೇ ಅದು, ಭಾಷೆ ಒಂಥರ ಹಬ್ಬ, ಏನೋ ಒಂಥರ ಬಾಸು ಭಾಷೆ.
ಈಗ ನಿನ್ನೆ ಸಾಂಗ್ ನೋಡಿದ್ರಲ್ಲ, ಆ ಸಾಂಗ್ ಅಲ್ಲಿ ನಿಮ್ಗೆ ಯಾವ ಲೈನ್ ಇಷ್ಟ ಆಯ್ತು, ಯಾವ ಲಿರಿಕ್ಸ್ ಇಷ್ಟ ಆಯ್ತು?
ಲಿರಿಕ್ಸ್ ಆ ಸೂರ್ಯ ಚಂದ್ರ ಎಲ್ಲ ಇದೆಯಲ್ಲ, ಅದು ಗ್ರಹಣ ಅಂತ ಮಸ್ತ್, ಅದೆಲ್ಲ ಒಂದು ಲೈನ್ ಮಾತ್ರ ಗ್ರಹಣ, ಅದೆಲ್ಲ ಒಂಥರ ಅದ್ ಮಾಸ್ ಲುಕ್ ಬಾಸ್ ಅದನ್ನೇ ಹೇಳಿದ್ದು.
ಗ್ರಹಣ ಅಂದ್ರೆ ಸೂರ್ಯ ಚಂದ್ರ ಒಂದ್ ಕಡೆ ಸೇರಿದಾಗ ಗ್ರಹಣ ಆಗುತ್ತೆ.
ಅಂದ್ರೆ ಮೇಡಮ್ಗೂ ಅದೇ ಇಷ್ಟ ಆಗಿರೋ ಸಾಂಗ್. ಅಂದ್ರೆ ಫ್ಯಾನ್ಸ್ಗೆ ಒಂದು ಬೇಕು ಅನ್ನೋದು ಹೆಂಗ ಕಾಣಿಸ್ತಿದಾರೆ ಬಾಸು, ಏನೋ ಒಂಥರ ಬಾಸ್ ಏನಾದ್ರು ಒಂದು ಮಿಸ್ಸಿಂಗ್ ಅಷ್ಟೇ.
ಇದಕ್ಕಿಂತ ರೊಮ್ಯಾಂಟಿಕ್ ಸಾಂಗ್ ಒಂದು ರಿಲೀಸ್ ಆಗಿತ್ತಲ್ಲ, ಒಂದೇ ಒಂದು ಸಲ.
ಹೌದು, ಎಲ್ಲಾ ಸಾಂಗು ಚೆನ್ನಾಗಿದೆ ಸರ್, ಅದು ಹೆಂಗಿದ್ರು ಚೆನ್ನಾಗಿರುತ್ತೆ ಸರ್. ನಮ್ಮ ಬಾಸ್ ನಮ್ಮ ಬಾಸ್ ಅಷ್ಟೇ ಸರ್.
ಓಕೆ, ಅಲ್ಲ ಅವ್ರ ಸಿನಿಮಾ ಬಿಡಿ, ಅವ್ರ ಫ್ಯಾನ್ಸು ಅದು ಸಿನಿಮಾ ಹೆಂಗಿದ್ರು ಇಷ್ಟಪಡ್ತಾರೆ, ಆದ್ರೂ ಸಾಂಗ್ಗಳು ತುಂಬಾ ಹಿಟ್ಟಾಗಿದೆ.
ಹೌದು ಹೌದು ಹೌದು,
ಸೊ ಇದನ್ನ ನೋಡಿದಾಗ ಏನ್ ಅನ್ಸುತ್ತೆ?
ಚೆನ್ನಾಗಿದೆ ಸರ್. ಇನ್ನ ಇನ್ನ ಇನ್ನೊಂದು ಸಾಂಗ್ ಇರ್ಬೋದು, ನೋಡ್ಬೇಕು ಏನಾಗಿದೆ
ಓಕೆ, ಸೊ ಈ ಈ ಮೂರನೇ ಸಾಂಗ್ ನೋಡಿದಾಗ ನೀವು ಕತೆನ ಎಕ್ಸ್ಪೆಕ್ಟ್ ಮಾಡಿದಿರಾ? ನಿಮ್ಗೆ ಅನ್ಸುತ್ತಾ ಇದ್ರ ಡಬಲ್ ಶೇಡ್ ಇದೆಯಾ ಅವ್ರದ್ದು, ಏನಾದ್ರು ಹತ್ರ ಊಹೆ ಮಾಡ್ಬೋದಾ?
ಗೊತ್ತಾಗುತ್ತೆ. ಫಿಲಮ್ ಅದನ್ನ ನೋಡ್ಬೇಕು ಸರ್.
ಅಥವಾ ನಿಮಗೆ ಗೊತ್ತಾಗಿ ಹೇಳ್ತಾ ಇಲ್ವಾ?
ಏನಿಲ್ಲ ಏನಿಲ್ಲ ಸರ್, ನಮ್ಗೇನು ಗೊತ್ತಿಲ್ಲ ಫಿಲಮ್ ಬಗ್ಗೆ.
ಗೊತ್ತಿಲ್ಲ. Okay okay sir, thank you. ಆಮೇಲೆ ಇದರಲ್ಲಿ ಗಿಲ್ಲಿ ನಟ ಆಕ್ಟ್ ಮಾಡಿರೋ ವಿಚಾರ ಗೊತ್ತಾ ನಿಮ್ಗೆ? ಯಾರ್ಯಾರು ನಟರು ಇದ್ದಾರೆ ಅಂತ ಗೊತ್ತಾ?
ಅದು ಗೊತ್ತು, ಅದೇ ಗಿಲ್ಲಿ ನಟ ಇದ್ದಾರೆ ಅಂತ ಅದು ಗೊತ್ತು.
ಹಾ, ವಿನಯ್ ಗೌಡ ವಿನಯ್ ಗೌಡ
ಮಾಮೂಲಿ ನಮ್ಗೆ ಏನು ವೈರಲ್ ಆಗುತ್ತೆ ಅಷ್ಟೇ ನಮ್ಗೆ ಗೊತ್ತಾಗೋದು. ಅಂದ್ರೆ ಸಸ್ ಎಲ್ಲ ಸರ್ಪ್ರೈಸ್ ಎಲ್ಲ ಇದೆ,
ಅಲ್ಲ, ನಿಮ್ಮ ಟೀಮ್ ಅವರು ಯಾರ್ಯಾರು ಆಕ್ಟರ್ಸು, ಕಾಸ್ಟಿಂಗ್ ಬಗ್ಗೆ ಏನು ಹೇಳಿಲ್ಲ?
ಅದ್ರದ್ದೇನಿಲ್ಲ
ಓಕೆ, ಸೊ ಒಟ್ಟಿನಲ್ಲಿ ಸಿನಿಮಾ ಯಾವಾಗ ಬರುತ್ತೆ ಮತ್ತೆ ನಿಮ್ಮ ಥಿಯೇಟರ್ ಏನೆಲ್ಲ ಮಾಡಬೇಕು ಅಂತ?
ಅಷ್ಟೇ ಅಷ್ಟೇ. ನಮ್ಗೇನು ಏನ್ ಮಾಡ್ಬೋದು ಅದು ಹೆಂಗೆ ಅಂತ ಅಷ್ಟೇ ಗೊತ್ತಿರೋದು.
ಹ್ಮ್
ಇವಾಗ ನಮ್ಮ ಸೆಲೆಬ್ರೇಷನ್ ಏನಿದೆ ಅಷ್ಟೇ.
ಮಾರ್ನಿಂಗ್ ಶೋ ಇರುತ್ತಾ? ಅಂದ್ರೆ ಅರ್ಲಿ ಮಾರ್ನಿಂಗ್ ಶೋ ಮಾಡ್ತಲ್ಲ, ಆ ಥರದ್ದು ಇದೆಯಾ?
ಫ್ಯಾನ್ ಶೋ ಅದು ನಾವು ಮಾಡ್ಕೋಬೇಕು, ನೋಡೋಣ ಇವಾಗ ಫ್ಯಾನ್ಸ್ ಹೆಂಗ್ ಬರ್ತಾರೆ ಏನ್ ಮಾಡೋದು ಅಂತ. ಫ್ಯಾನ್ ಶೋ ಇನ್ನೂ ಇಲ್ಲ, ಅದನ್ನ ಥಿಯೇಟರ್ ಕೇಳ್ಕೊಂಡು ನಾವು ಮಾಡೋದು ಏನ್ ಮಾಡೋದು ಕೇಳಬೇಕು.
ಥಿಯೇಟರ್ ಅವ್ರು ಒಪ್ಪಿಗೆ ಕೊಟ್ಟಿದ್ದಾರೆ, ಕೇಳಿಲ್ಲ ಇನ್ನು.
ಇನ್ನು ಆ ಥಿಯೇಟರ್ ಬಗ್ಗೆ ಅದನ್ನ ಮಾತಾಡೋಣ ಅಂತಾನೆ ಬಂದಿದ್ದು, ಮಾತಾಡ್ಬೇಕು.
ಓಕೆ, ಸೊ ಇದು ಕಟ್ಔಟ್ ವಿಚಾರಕ್ಕೆ ಬಂದ್ರೆ ಯೂಶಲಿ ಯಾವುದೇ ಒಂದು ಸ್ಟಾರ್ ಸಿನಿಮಾ ಅಂದ್ರೂ ಒಂದು ವಾರ ಮುಂಚೆ ಹಾಕ್ಬೋದು, ಅಥವಾ ನಾಳೆ ಸಿನಿಮಾ ಅಂದ್ರೆ ಇವತ್ತು ಹಾಕ್ತಾರೆ.
ಅದು ನಮಗೂ ನಮಗೂ ಐಡಿಯಾ.
ಇದನ್ನೇ ಮುಂಚೆ ಹಾಕಿದ್ದಂತದ ಇದು?
ಹೌದು, ಮುಂಚೆನೇ ಹಾಕಿರೋದು, ಒಂದ್ ತಿಂಗಳು ಮುಂಚೆನೆ ಬಂದಿದೆ.
ಓಕೆ, ಏನು ಉದ್ದೇಶ ಅಂದ್ರೆ ಯಾವ್ದಾದ್ರು ಸಿನಿಮಾಗೋಸ್ಕರ ಹಾಕಿದ್ದ?
ಡೆವಿಲ್ಗೋಸ್ಕರ ಅದು ಐಡಿಯಾ ಗೊತ್ತಿಲ್ಲ ಸರ್ ನಮಗೂ.
ಅದು ಐಡಿಯಾ ಇಲ್ಲ.
ಅಂದ್ರೆ ಯಾವುದೋ ಫಿಲಮ್ಗೆ ಅಂತಾರೆ ಏನಾಗುತ್ತೆ, ಒಂದ್ ತಿಂಗಳ ಮೇಲೆ ನಮ್ಗೆ ಹಬ್ಬನೇ, ನಮ್ ಥಿಯೇಟರ್ ಬಂದಿದೆ ಅದು ಫಸ್ಟ್.
ಖುಷಿ.
ಇನ್ನ ನಮ್ಗೆ ಸೆಲೆಬ್ರೇಷನ್ ಏನೋ ಒಂಥರ ಖುಷಿ, ಅದ್ರ ಹಬ್ಬನೇ. ನಮ್ ಬಾಸ್ ನೋಡ್ತಾರೆ ಒಂಥರ
ಓಕೆ, ನೋಡಿದ್ರಲ್ಲ, ಆಕ್ಚುಲಿ ಡೆವಿಲ್ ಅನ್ನೋ ಸಿನಿಮಾ ಏನು ಬರ್ತಾ ಇದೆ, ಅದಕ್ಕೆ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಫ್ಯಾನ್ಸ್. ಅಷ್ಟೇ ಅಲ್ಲ, ನಾರ್ಮಲ್ ನಾರ್ಮಲ್ ಅಭಿಮಾನಿಗಳು ಅಂದ್ರೆ ಸಿನಿ ಪ್ರಿಯರು ಯಾರು ಇರ್ತಾರೆ, ಎಲ್ಲಾ ಸಿನಿಮಾಗಳನ್ನ ಪ್ರೀತಿಸುವಂತ ಅಭಿಮಾನಿಗಳು ಸಹ ಡೆವಿಲ್ ಸಿನಿಮಾಗೋಸ್ಕರ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಆ, ಕಾಟೇರ ನಂತರ ಬರ್ತಾ ಇರೋಂಥದ್ದು ಪೈಸಾ ವಸೂಲ್ ಪಕ್ಕ.
ಡೈರೆಕ್ಟರ್ ಹೇಳಿದ್ದಾರೆ ಪೈಸಾ ವಸೂಲು ಅಂತಾನೆ ಹೇಳಿದ್ದಾರೆ. ಪೈಸಾ ವಸೂಲ ಮಾಸು ಅಂಡ್ ಸ್ಟೋರಿ ಅಂತಾನೆ ಹೇಳಿದ್ದಾರೆ.
ಓಕೆ
ಅಂದ್ರೆ ಫಿಲಮ್ ಬಾಸ್ ನೋಡೋ ರೀತಿನೇ ಬೇರೆ ಈ ಫಿಲಮ್ ಅಲ್ಲಿ, ಆ ಥರನೇ ಹೇಳಿದ್ದಾರೆ.
ಓಕೆ ಆಮೇಲೆ ಇನ್ನೊಂದು ವಿಚಾರ ಕೇಳ್ಪಟ್ವಿ, ಅವ್ರೇನೋ ಸಿ ಎಂ ಪಾತ್ರದಲ್ಲಿ ಕಾಣಿಸ್ಕೋತಾರೆ ಅನ್ನೋ, ಅದೇನಾದ್ರು ಗೊತ್ತಾ?
ಆದ್ರೆ ಐಡಿಯಾ ನಮ್ಗೆ ಗೊತ್ತಿಲ್ಲ ಸರ್.
ಅದೇ ಐಡಿಯಾ ಗೊತ್ತಿಲ್ಲ.
ಆ ಸರ್ಪ್ರೈಸ್ ಅದೇ ನೀವು ಥಿಯೇಟ್ರಲ್ಲೇ ನೋಡ್ಬೇಕಪ್ಪ, ಆ ಸೆಲೆಬ್ರೇಷನ್ ಹಾಕೊಂಡು ಇದೆ ಇದೆ ಹಂಡ್ರೆಡ್ ಪರ್ಸೆಂಟ್ ಇದೆ.
ಅಂದ್ರೆ ಟ್ವಿಸ್ಟ್ ಅಂತೂ ಇದೆ ಗ್ಯಾರಂಟಿ, ಅವ್ರನ್ನ ಡಿಫ್ರೆಂಟ್ ಆಗಿ ತೋರಿಸೋಂಥದ್ದು.
ಹೌದು ನೋಡು, ಇದೆ ಇದೆ.
ಓಕೆ, ಸೊ ಈಗ ಆ, ನಿಮ್ಗೆ ಹೆಂಗನ್ಸುತ್ತೆ ಈಗ ಅವ್ರು ಹೇಳಿದ ಸಿನಿಮಾ ಟೀಮ್ ಅವರು ಒಂದು ಮೀನ್ಸ್ ಡೈರೆಕ್ಟರ್ ಹೇಳಿದಾಗ ಈಗೇನು ಒಂದು ಒಂದಿಷ್ಟು ಸಿನಿಮಾಗಳು ಬಂದು ಸೂಪ್ರಮ್ಸು, ಕಾಂತಾರ ಇವೆಲ್ಲ ನಮ್ಮ ಇಂಡಸ್ಟ್ರಿಗೆ ಒಂದು ಒಳ್ಳೆ ಹೆಸರು ಕೊಟ್ಟಿತ್ತು.
ಹೌದು,
ಆ ದಾಖಲೆನ ಮೀರಿಸುತ್ತಾ ಇದು?
ಬಾಕ್ಸ್ ಆಫೀಸ್ ಸುಲ್ತಾನ್ ಮೇಲೆ ದಾಖಲೆ ಮೀರ್ಸಲ್ವಾ sir? Box office hundred percent ಆಗ್ಲೇಬೇಕು ಸರ್.
ಮೀರ್ಸೇ ಬರ್ತದೆ. ಓಕೆ,
ನಮ್ಮ ಸೆಲೆಬ್ರೇಟ್ ಬಾಸ್ ಯಾವತ್ತು ಸೆಲೆಬ್ರೇಟ್ ಸೆಲೆಬ್ರಿಟಿ ಅವರು ಹೇಳ್ತಾರೆ ನಮ್ಮ ಬಾಸ್ ನಮ್ಮ ಬಾಸ್ ಅಂತ, ನಮ್ಮ ದೇವ್ರು ಇದ್ದಂಗೆ ಸರ್ ಅವರು. ಒಟ್ಟಲ್ಲಿ ನಾವಂತೂ ನಮ್ಮ ಬಾಸ್ನಂತೂ ಬಿಡ್ಕೊಂಡ್ ಕೊಡಲ್ಲ. ಯಾರು ಏನೇ ಅನ್ಲಿ, ಯಾರು ಏನೇ ಬಿಡ್ಲಿ, ನಮ್ಮ ಬಾಸ್ ನಮ್ಮ ಬಾಸೆ. ಅವ್ರೊಂಥರ ದೇವ್ರು ಇದ್ದಂಗೆ ನಮ್ಗೆಲ್ಲರಿಗೂ ಅಷ್ಟೇ.
ಈ ಈ ವರ್ಷ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬಂದ್ವಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದು, ಸೊ ಅದರಲ್ಲಿ ಇದು ಅದನ್ನ ಮೀರಿಸುವಂತ ಸಿನಿಮಾ ಆಗುತ್ತೆ.
ಹೌದು, ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಸಾಂಗು ಅಷ್ಟೇ, ಈಗ ಡಿ ಬಾಸ್ ಸಿನಿಮಾ ಅಂದ್ರೆ ಆಲ್ಮೋಸ್ಟ್ ಡೈಲಾಗು, ಫೈಟು ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಎಸ್ಪೆಷಲಿ. ಆಮೇಲೆ ಅದರಲ್ಲಿ ಸಾಂಗ್, ಮೂರು ಸಾಂಗ್ ಏನ್ ಬಂದು ಮೂರು ಸಾಂಗು ತುಂಬಾ ಅದ್ಭುತವಾಗಿದೆ ಮತ್ತೆ ರೆಸ್ಪಾನ್ಸ್ ಚೆನ್ನಾಗಿದೆ. ಇವನ್ ಫ್ಯಾನ್ಸ್ಗೆ ಅಷ್ಟೇ ಅಲ್ಲ, ಬೇರೆಯವ್ರಿಗೂ ಇಷ್ಟ ಆಗಿದೆ, ಬೇರೆಯವ್ರಿಗೂ ಇಷ್ಟ ಆಗಿದೆ. ಸೊ ಮೊದಲನೇ ಮೊದಲನೇ ಸಾಂಗ್ ಏನಿದೆಯೋ ಅದಂತೂ ತುಂಬಾ ಅರ್ಥಪೂರ್ಣವಾಗಿ, ಅಂದ್ರೆ Darshan ಅವರ ಆ, ಏನೆಲ್ಲ ಸಿನಿಮಾದಲ್ಲಿ ಇರಬಹುದು ಅನ್ನೋ ಒಂದು ಊಹೆನ ಆ ಸಾಂಗ್ ಅಲ್ಲಿ ತೋರಿಸಿದೆ. ಇನ್ನ ಎರಡನೇ ಸಾಂಗು ಸಹ ತುಂಬಾ ರೊಮ್ಯಾಂಟಿಕ್ ಆಗಿ, ಎಸ್ಪೆಷಲಿ Darshan ಅವರು ಅಂದ್ರೆ ಡಿ ಬಾಸ್ ಏನು ಇಷ್ಟು ಹೆಂಗ ಕಾಣ್ತಾರ, ಈ- ಈ ರೀತಿ ನೋಡ್ಬೋದಾ ನಾವು ನಮ್ಮ ಬಾಸ್ನ ಅಂತ ತುಂಬಾ ಇಷ್ಟ ಇಷ್ಟಪಡುವಂತ ಸಾಂಗ್ ಅದು. ಯಾಕಂದ್ರೆ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ, ಆ, ಮುಂಚೆ ಹಳೇ ಸಿನಿಮಾಗಳು ಮಾಡ್ತಾ ಇದ್ರಲ್ಲ, ಈ ದತ್ತ ಆಗ್ಬೋದು ಸಿನಿಮಾಗಳಲ್ಲೆಲ್ಲ ಕಾಣಿಸ್ಕೊತಾ ಇದ್ರಲ್ಲ ಹೆಂಗಾಗೆ, ಸೊ ಆ ತರ ಕಾಣಿಸ್ಕೋತಾರೆ. ಎಸ್ಪೆಷಲಿ ಇವ್ರಿಗೆ ಕಾಟೇರ ನೋಡೋದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಕಾಟೇರದಲ್ಲಿ ಎಷ್ಟು ಏಜ್ಡ್ ಕ್ಯಾರೆಕ್ಟರ್ ಮಾಡಿದ್ರು, ಇದರಲ್ಲಿ ಅಷ್ಟು ಯಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಆದಷ್ಟು ಎಸ್ಪೆಷಲಿ ಫ್ಯಾನ್ಸ್ ಅಂತೂ ತುಂಬಾ ಕ್ಯೂರಿಯಸ್ ಆಗಿದ್ದಾರೆ. ಒಂದಿಷ್ಟು ನೋವಿದೆ ಅವ್ರಿಗೆ, ಅದ ಅದು ಅದ್ ಬೇರೆ. ಆ ನೋವಿದ್ರೂ ಸಹ ಅಟ್ಲೀಸ್ಟ್ ಆ ನೋವಿನಲ್ಲಿ ಒಂದು ಖುಷಿ ಅಂದ್ರೆ ಆ, ಅವರ ಸಿನಿಮಾ ಬರ್ತಾ ಇರೋದು ಅವ್ರನ್ನ ಆ, ಒಂದು ಎರಡೂವರೆ ಗಂಟೆಗಳ ಕಾಲ ಕಣ್ ತುಂಬಿಕೊಳ್ಳುವಂತ ಕೆಲಸ ಆಗುತ್ತೆ. ಸೊ ಆ ಒಂದ್ ಎರಡೂವರೆ ಗಂಟೆ ನಾನು ನಮ್ಮ ಬಾಸ್ನ ನೀಟಾಗಿ ನೋಡ್ಬೋದಪ್ಪ, ಎಲ್ಲಾ ತರ ಶೇಡಲ್ಲಿ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಕಾಸ್ಟ್ಯೂಮ್ ಅಲ್ಲಿ ನೋಡ್ಬೋದು, ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಫೈಟ್ ಅಲ್ಲಿ, ಸಾಂಗ್ ಅಲ್ಲಿ, ಅಂದ್ರೆ ಒಂದ್ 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 ಎರಡೂವರೆ ನಿಮಿಷ ಎರಡೂವರೆ ಗಂಟೆ ಏನ್ ಸಿನಿಮಾ ನೋಡ್ತೀವಿ ಟೋಟಲಿ ಅವರ ಬಾಸ್ನ ಕಣ್ ತುಂಬಿಸ್ಕೋಬಹುದು ಅಂತ ಕಾಯ್ತಾ ಇದಾರೆ.